ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನು ಮಡಕೆ ಮಾರ್ತಾ ಇದ್ದೀನಿ ಅಂತ ತಿಳ್ಕೊಂಡ್ರ? ಇಲ್ಲ, ನನಗೆ ಮಡಕೆ ಅಂದರೆ ತುಂಬ ತುಂಬ ಇಷ್ಟ. ನನಗೆ ಎಷ್ಟು ವೆರೈಟಿ ಮಡಕೆ ಇದೆ ಮತ್ತು ಇದನ್ನು ಹೇಗೆ ಬಳಸೋದು, ಏನೇನಕ್ಕೆ ಉಪಯೋಗ ಇದೆ, ಹೇಗೆ ಅಂತ ನಾನು ಹೇಳ್ತೀನಿ. ಅದಕ್ಕೋಸ್ಕರ ಫಸ್ಟ್ ಹಿಂಗೆ ತೋರಿಸ್ಬಿಟ್ಟು ನಾನು ಆಮೇಲೆ ನಾನು ಹತ್ರದಿಂದ ತೋರಿಸ್ತೀನಿ. ನಾನು ನೋಡಿ, ಮೊದಲನೇದಾಗಿ ಊಟದ ತಟ್ಟೆಯಿಂದ ತೋರಿಸ್ತೀನಿ. ನೋಡಿ, ಊಟದ ತಟ್ಟೆ ಎಷ್ಟೆಷ್ಟು ದುಡ್ಡು ಅಂತ ಗೊತ್ತಿಲ್ಲ, ಒಂದೊಂದು ಸರಿಗೆ ಒಂದೊಂದು ತಂದಿರೋದು. ಎಪ್ಪತ್ತು ಎಂಬತ್ತು ರೂಪಾಯಿ ಕೊಟ್ಟಿರೋದು ನೆನಪು ನನಗೆ, ಎಷ್ಟಂತ ಗೊತ್ತಿಲ್ಲ. ರೋಡ್ ಸೈಡ್ ಇರುತ್ತೆ, ನಾನು ರೋಡ್ ಸೈಡೇ ಜಾಸ್ತಿ ತೊಗೊಳ್ಳೋದು ನಾನು. ಇದು ಈ ಮಡಕೆ ಎಲ್ಲ ಮಾರ್ತಿರ್ತಾರೆ ರೋಡ್ ಸೈಡ್, ಅವ್ರ ಹತ್ರ ಎಲ್ಲ ಸಿಗುತ್ತೆ. ಒಬ್ಬರ ಹತ್ರನೇ ಒಂದು ತೊಗೊಂಡಿಲ್ಲ, ಎಲ್ಲ ಮಿಕ್ಸು ಎಲ್ಲಂದ್ರಲ್ಲಿ ತೊಗೊಂಡಿದ್ದೀನಿ. ಇದು ಊಟದ ತಟ್ಟೆ, ಇದು ತಿಂಡಿ ಪ್ಲೇಟು, ಇದು ಇದು ಜಾಮೂನ್ ಬಟ್ಲು. ಬಟ್ಲುಗಳು ನೋಡಿ, ಒಂದು ಇಲ್ಲಿ ಇಲ್ಲಿ ತೋರಿಸ್ತೀನಿ, ಒಂದು ಥರ ಇದೆ, ಇದು ಎರಡು ಥರ ಇದೆ. ಇವಾಗ ಥಂಡಿಗಾಲಕ್ಕೆ ಏನಾಗುತ್ತೆ, ನಾವು ಎಷ್ಟೇ ತೊಳೆದು ಒಣಗ್ ಒಣಗ್ಸೋಕ್ಕಾಗಲ್ಲ, ಬಿಸಿಲಿರಲ್ಲ, ಈ ಥರ ಬೂಸ್ಟ್ ಬಂದಿರುತ್ತೆ, ಒರೆಸಿದ್ರೆ ಹೋಗುತ್ತೆ. ನಾನು ಏನೇ ತೊಗೊಳ್ಬೇಕಾದ್ರೂ ತೊಳೆದ್ಬಿಟ್ಟೆ ತೊಗೊಳ್ತೀನಿ. ಇವಾಗ ಈಗ ಮಧ್ಯಾಹ್ನ ಇದ್ರಲ್ಲಿ ಊಟ ಮಾಡದೆ ತೊಳೆದಿದ್ದೀನಿ ಇದನ್ನು ನಾನು. ನೋಡಿ, ಇದೊಂಥರ ಇದೆ, ಇದೊಂಥರ ಬೌಲು, ಇದು ಸ್ವಲ್ಪ ದೊಡ್ಡ ಬೌಲಿದೆ. ಇಲ್ಲಿ ನೋಡಿ ಇಷ್ಟು. ಆಮೇಲೆ ತಟ್ಟೆಗಳು, ನಾನು ಇದೇನಕ್ಕೆ ತಟ್ಟೆ ತೊಗೊಂಡೆ ಅಂತ ಅಂದರೆ, ಅಡುಗೆ ಮನೇಲಿ ಏನಾದರೂ ನಾವು ಜೀರಿಗೆ, ಕಾಳುಮೆಣಸು, ಗಸಗಸೆ, ಸಾಸಿವೆ ಈ ಥರ ತೋರಿಸೋದಕ್ಕಾಗತ್ತೆ ಅಂತ ಹೇಳಿ ಚಿಕ್ಕ ಚಿಕ್ಕ ಪ್ಲೇಟ್ ತೊಗೊಂಡಿದ್ದೀನಿ. ಇದು ಎರಡು ತೊಗೊಂಡಿದ್ದೀನಿ, ಏನಾದರೂ ಹಾಕಿಟ್ಕೊಳಕ್ಕಾಗತ್ತೆ ಅಂತ ಹೇಳಿ. ಆಮೇಲೆ ನೀರು ಕುಡಿಯೋಕ್ಕೆ, ಜ್ಯೂಸ್ ಕುಡಿಯೋಕ್ಕೆ ಒಂದು ಜಗ್ಗಿದೆ ನನ್ನ ಹತ್ರ. ಇದು ಇದರಲ್ಲಿ ತೊಗೊಂಡಿದ್ದು, ಡಿ ಮಾರ್ಟಲ್ಲಿ ತೊಗೊಂಡಿದ್ದಿದ್ದು. ಇದು ಮೂವತ್ತೊಂಬತ್ತು ಇಪ್ಪತ್ತೊಂಬತ್ತು ಎಷ್ಟೋ ನೆನಪಿಲ್ಲ. ಇದು ನೋಡಿ ಬೇರೆ ಥರ ಇದೆ ಮಡಕೆ. ಇದು ಇದು ಫಿನಿಶಿಂಗ್ ಚೆನ್ನಾಗಿದೆ. ಇದು ನಾವಂದರೆ ರೋಡ್ ಸೈಡ್ ತೊಗೊಂಡಿರೋದು. ಇದೊಂದು ಬೌಲ್ ಇದೆ ನೋಡಿ, ಈ ಥರ ಬೌಲ್ ತೊಗೊಂಡಿದ್ದೀನಿ. ಇದು ಸೂಪ್ ಕುಡಿಯೋಕ್ಕೆ ಸ್ಪೂನು, ಸೂಪ್ ಕುಡಿಯೋ ಸ್ಪೂನ್ ಇದು. ಇದೊಂದು ಪುಟ್ಟು ಮಣ್ಣಿಂದು ಬಕೆಟ್ ತೊಗೊಂಡಿದ್ದೀನಿ, ಸಾರು ಪಾಯಸ ಏನಾದರೂ ಮಾಡಿದಾಗ ಶೋಗೆ ಸರ್ವ್ ಮಾಡೋದಕ್ಕೆ ಅಂತ ಹೇಳಿ. ಇದು ಗೋಬಿ ಮಂಚೂರಿ ಆ ಥರದ್ದು ಏನಾದರೂ ಇಟ್ಕೊಂಡು ತಿನ್ನೋದಕ್ಕೆ, ಸಲಾಡು ಏನಾದರೂ ಇಟ್ಕೊಂಡು ತಿನ್ನೋಕ್ಕೆ ಅಂತ ಈ ಥರದ್ದೊಂದು ಬೌಲ್ ತೊಗೊಂಡಿದ್ದೀನಿ. ಇದೊಂದು ಏನಾದರೂ ಸರ್ವ್ ಮಾಡೋಕ್ಕೆ ಅಂತ ಇದೊಂದು ಬೌಲ್ ತೊಗೊಂಡಿದ್ದೀನಿ. ಯಾರೂ ಇಲ್ಲ, ನಾನು ಒಬ್ಬಳೇ ಇರೋದು ಮನೇಲಿ. ನನಗೆ ಈ ಥರದ್ದು ಇಷ್ಟ. ಎಲ್ಲ ಇಪ್ಪತ್ತು ಮೂವತ್ತು ಐವತ್ತು ರೂಪಾಯಿ ಈ ಥರನೇ ಕೊಟ್ಟಿರೋದು, ಯಾವುದಕ್ಕೂ ಏನು ನಾನು ಜಾಸ್ತಿ ಕೊಟ್ಟಿಲ್ಲ. ನೋಡಿ, ಇದಿಷ್ಟ ಆಯಿತು. ಇದು ಬಾ ಇದು ತವ ತವ ಇದು. ಇದನ್ನು ನಾನು ಊರಲ್ಲಿ ತೊಂಬತ್ತು ರೂಪಾಯಿ ತೊಗೊಂಡು ತೊಂಬತ್ತು ನೂರು ರೂಪಾಯಿ ತೊಗೊಂಡಿದ್ರು ಮಣ್ಣಿನ ತವ. ನಮ್ಮ ಚಿಕ್ಕಮ್ಮ ಒಲೆ ಅಂಟಿಸ್ಬಿಟ್ಟು, ಇಲ್ಲೆಲ್ಲ ಒಲೆ ಹಾಕೋಕ್ಕಾಗಲ್ಲ, ಸೌದೆ ಒಲೆ, ಸೌದೆ ಒಲೆಯಲ್ಲಿ ಹೀಗೆ ಹೀಗೆ ಮಾಡಿ ಕಪ್ಪು ಮಾಡಿಕೊಟ್ಟಿದ್ದಾರೆ. ನಾವು ಇದರಲ್ಲಿ ಓಡ್ ದೋಸೆ ಅಂತ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ ಇದು. ಇದೊಂದು ತವ ಇದೆ ನನ್ನ ಹತ್ರ. ಈಗ ಮಡಕೆ ವಿಷಯಕ್ಕೆ, ಅಡುಗೆ ಮಾಡೋ ವಿಷಯಕ್ಕೆ ಬರ್ತೀನಿ. ಇದಿಷ್ಟು ತಿನ್ನೋದು ಮಾಡೋದಾಯಿತು. ಇದೊಂದು ನೋಡಿ ಪುಟ್ಟು ಮಡಕೆ ಇದೆ, ಇಪ್ಪತ್ತು ರೂಪಾಯಿ ಕೊಟ್ಟೆ ಇದಕ್ಕೆ. ನೀರು ಕಾಯಿಸ್ಕೊಳ್ಳೋಕ್ಕೆ ಏನಕ್ಕಾದರೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಪ್ಪತ್ತು ರೂಪಾಯಿ ಕೊಟ್ಟೆ ಪುಟ್ಟು ಮಡಕೆ ಇದು. ಇದೊಂದು, ಇದು ಅಷ್ಟೇ ಮೂವತ್ತು ಮೂವತ್ತೈದು ರೂಪಾಯಿ ಕೊಟ್ಟೆ. ನೀವು ಮಡಕೆಲಿ ಒಗ್ಗರಣೆ ಹಾಕಬೇಡಿ, ಒಗ್ಗರಣೆ ಹಾಕಿದ್ರೆ ಮಡಕೆ ಸಿಡಿಯುತ್ತೆ. ಅದಕ್ಕೊಂದು ಉದಾಹರಣೆ ಮಡಕೆ ಇದೆ, ತೋರಿಸ್ತೀನಿ. ವಿಡಿಯೋನೆಲ್ಲೂ ಎಂಡ್ ಮಾ ಸ್ಕಿಪ್ ಮಾಡಬೇಡಿ, ವಿಡಿಯೋ ಫುಲ್ಲು ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಹಾಂ, ಇದೊಂದು ಮಡಕೆ ಇದೆ. ಇವಾಗ ಮಧ್ಯಾಹ್ನ ಇದರಲ್ಲೇ ಸಾರು ಮಾಡ್ಕೊಂಡಿದ್ದೆ ನಾನು. ಇದೊಂದು ಬಾಣಲಿ ತೊಗೊಂಡಿದ್ದೀನಿ, ಎಷ್ಟು ಭಾರ ಇದೆ ಅಂದರೆ ಇನ್ನೂರ ಎಂಬತ್ತು ರೂಪಾಯಿನೋ ಏನೋ ಕೊಟ್ಟಿದ್ದು ನಾನು. ತುಂಬ ಚೆನ್ನಾಗಿದೆ ಬಾಣಲಿ. ನಾನು ಏನಾದರೂ ಉರಿಬೇಕಾದ್ರೆ ಇದರಲ್ಲೇ ಉರಿಯೋದು. ತುಂಬ ದಪ್ಪ ಇದೆ, ದಪ್ಪ ನೋಡಿ ಎಷ್ಟು ದಪ್ಪ ಇದೆ ನೋಡಿ, ಎಷ್ಟು ದಪ್ಪ ಇದೆ ಮತ್ತು ತುಂಬ ಚೆನ್ನಾಗಿದೆ ಬಾಣಲಿ. ಬಾಣಲಿಗೊಂದು ಈ ಥರ ಮುಚ್ಚಳ ತೊಗೊಂಡಿದ್ದೀನಿ ನಾನು, ಈಗ ಮುಚ್ಚಿಡೋದಕ್ಕೆ ನೋಡಿ. ತುಂಬ ಇಷ್ಟ ನನಗೆ ಮಡಕೆದು. ಕುಕ್ಕರ್ ಒಂದು ನೋಡಿದ್ದೀನಿ, ಆದರೆ ಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಪಲ್ಯ ಏನಾದರೂ ಮಾಡಿದ್ರೆ ಮುಚ್ಚಿಡೋದಕ್ಕೆ ಇದೊಂದು ತೊಗೊಂಡಿದ್ದೀನಿ. ಇದು ಇದಕ್ಕೆ ಮುಚ್ಚಿಡೋದಕ್ಕಂತ ತೊಗೊಂಡಿದ್ದೀನಿ ನೋಡಿ. ಇದಕ್ಕಾದರೂ ಮುಚ್ಚಿಡ್ಬೋದು, ಇಲ್ಲ ಇದಕ್ಕಾದರೂ ಮುಚ್ಚಿಡ್ಬೋದು, ಯಾವುದಕ್ಕಾದರೂ ಮುಚ್ಚಿಡೋದಕ್ಕಂತ ಒಂದು ಪ್ಲೇಟ್ ತೊಗೊಂಡಿದ್ದೀನಿ ಚಿಕ್ಕದು. ಇವಾಗ ಇದಿಷ್ಟ ಆಯಿತು. ಈಗ ಪಾತ್ರೆ ವಿಷಯಕ್ಕೆ ಬರ್ತೀನಿ. ಇದು ಊರಿಂದ ತಂದು ಕೊಟ್ಟರು. ಊರಿಂದ ಹೋದಾಗ ನಮ್ಮ ಅತ್ತಿಗೆ ತೊಗೊಂಡ್ಬಂದು ಕೊಟ್ಟರು. ನನಗೆ ಗೊತ್ತಾಗಿಲ್ಲ. ನಾನು ಇದರಲ್ಲಿ ಒಗ್ಗರಣೆ ಹಾಕಿದೆ, ಒಳಗಡೆ ಕಾಣಿಸ್ತಿದ್ಯಾ? ಒಗ್ಗರಣೆ ಹಾಕಿದ್ರೆ ಫುಲ್ಲು ಸಿಡಿತು, ಸಿಡಿದ್ಬಿಟ್ಟು ಡಮ್ ಅಂತು. ಆದರೆ ಮಡಕೆ ತೂತಾಗಿಲ್ಲ, ಇದ್ರೊಳಗಡೆನೂ ತೂತಾಯಿತು. ಇಲ್ಲಿ ನೋಡಿ, ಹಾಂ, ತೂತಾಯಿತು, ಮಡಕೆ ಸಿಡೀತು. ಒಗ್ಗರಣೆ ಹಾಕಿದ್ರೆ ಎಣ್ಣೆ ಹಾಕ್ಬಾರ್ದು, ನಾವು ಕುದಿಸ್ಕೊಂಡು ಬೇರೆದ್ರಲ್ಲಿ ಎಣ್ಣೆ ನೋಡಿ, ಇಲ್ಲಿ ನೋಡಿ ತರ್ತರಿ ಇದೆ ನೋಡಿ, ಇಷ್ಟು ಸಿಡಿತು. ಒಳಗಡೆನೂ ಸ್ವಲ್ಪ ಸಿಡಿತಾದರೆ ಏನು ಸೋರಲ್ಲ, ನಾವೇನು ಬೇಕಾದ್ರೂ ಮಾಡ್ಕೊಳ್ಬೋದು, ಚೆನ್ನಾಗಿದೆ. ಹಾಗಾಗಿ ನಾವೇನು ಮಾಡಬೇಕು, ಒಗ್ಗರಣೆ ಹಾಕಬೇಡಿ. ಹಳ್ಳಿ ಕಡೆ ಆದರೆ ಏನು ಮಾಡ್ತಾರೆ, ಸೌದೆ ಒಲೆ ಹಾಗೆ ಸುಡ್ತಾರೆ. ಸೌದೆ ಒಲೆಯಲ್ಲಿ ಮಡಕೆನ ಸುಟ್ಬಿಟ್ಟು ಕಪ್ಪು ಮಾಡ್ತಾರೆ. ಇದೆಲ್ಲ ಮಾಡಿಕೊಟ್ಟಿದ್ದವರು ನಮ್ಮಕ್ಕ. ಆದರೂ ಹಿಂಗೆ ಸುಟ್ಟೋಯ್ತು ನೋಡಿ, ಡಮ್ ಅಂತು. ಆದರೆ ಚೆನ್ನಾಗಿದೆ ಮಡಕೆ. ಇದೊಂದು ದೊಡ್ಡ ತೊಗೊಂಡಿದ್ದೀನಿ, ಗಂಜಿ ಎಲ್ಲ ಮಾಡ್ಕೊಡು. ಭಾರ ಭಾರ ಇದೆ, ಎತ್ತಕ್ಕೆ ಆಗಲ್ಲ ನಿಜವಾಗ್ಲೂ, ತುಂಬ ಭಾರ ಇದೆ ನೋಡಿ. ಎಷ್ಟು ಭಾರ ಇದೆ ಗೊತ್ತಾ? ನೂರೈವತ್ತು ರೂಪಾಯಿನೋ ಕೊಟ್ಟೆ ನಾನು ಇದಕ್ಕೆ.
ಇದು ಇದಕ್ಕೂ ಮುಚ್ಚಳ ಆಗುತ್ತೆ. ಇದು ಗಂಜಿ ಸಾರು ಏನು ಬೇಕಾದ್ರೂ ಮಾಡ್ಬೋದು. ಒಂದು ಮುಚ್ಚಳನೇ ಎಲ್ಲದಕ್ಕೂ ಆಗೋ ಥರ ತೊಗೊಂಡಿದ್ದೀನಿ ನೋಡಿ. ಈ ಥರದ್ದು ಇದು ತುಂಬ ಭಾರ ಇದೆ, ಇದು ತುಂಬ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ, ಭಾರ ಭಾರ ಇದೆ. ಇದೊಂದು ಮಡಕೆ ತೊಗೊಂಡೆ. ಇದು ಸ್ಪೆಷಲ್ ಮಡಕೆ. ಸ್ಪೆಷಲ್ ಮಡಕೆ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ ನೀವು ಅಂದ್ಕೊಳ್ಬೋದು ಏನು ಸ್ಪೆಷಲ್ಲು ಅಂತ. ಇದಕ್ಕಿಲ್ಲ ಹಂಚಿದೆ, ಇದಕ್ಕೆ ಹಂಚಿಲ್ಲ ಅಲ್ಲ. ಇದು ತಮಿಳ್ನಾಡು ಮರ್ ಮಡಕೆ. ಇದು ತಮಿಳ್ನಾಡು ಮಡಕೆ ಏನಕ್ಕೆ ಅಂತ ಅಂದರೆ ಒಳಗಡೆ ನೈಸ್ ಇರಲ್ಲ. ಇದಕ್ಕೆಲ್ಲ ನೋಡಿ, ಇದಕ್ಕೆಲ್ಲ ನೈಸ್ ಇದೆ, ಏನೂ ಇಲ್ಲ. ಇದಕ್ಕೆ ಕಲ್ ಕಲ್ಲಿರುತ್ತೆ. ನಾನು ಹತ್ರದಿಂದ ತೋರಿಸ್ತೀನಿ, ಕಲ್ ಕಲ್ಲಿರುತ್ತೆ. ನಾವು ಮಸಿಯೋದಕ್ಕೆ ಏನಾದರೂ ಮಾಡಿದಾಗ ಮಸಿತಾ ಇದ್ದಾಗ ಏನಾಗುತ್ತೆ, ಕಲ್ಕಲ್ಲು ನಾವು ಇವಾಗ ರುಬ್ಬೇಕಾದ್ರೆ ಕಲ್ಮುಳ್ಳು ಓಡಿಸ್ತೀವಲ್ಲ ಒಳಕಲ್ಗೆ, ಆ ಥರ ಕಲ್ಕಲ್ಲಿದೆ ಇದು. ಮಸಿಯೋದಕ್ಕಂತ ಏನಾದರೂ ಮಾಡಿದಾಗ ಸಾರು ಮಸಿಯೋದಕ್ಕೆ ಅಂತ ಅಂದರು. ನಾನು ಎಲ್ಲ ಯಾವುದಕ್ಕಾದರೂ ಆಗುತ್ತೆ ಅಂತ ಇದು ತೊಗೊಂಡೆ ನಾನು. ಹತ್ರದಿಂದ ತೋರಿಸ್ತೀನಿ ನೋಡಿ. ಅದು ನೋಡಿ, ಹಾಂ, ಒಳಗಡೆ ತರ್ತರಿ ಇದೆ, ಕಲ್ ಕಲ್ ಥರ ಇದೆ. ಇದು ಮಸಿಯೋದಕ್ಕಂತ ನಮಗೆ ಅಂದರು, ಅದಕ್ಕೆ ಇದು ತೊಗೊಂಡೆ. ಇದು ನೋಡಿ, ಇದೆಷ್ಟು ನೈಸಾಗಿದೆ, ಇದ್ರಲ್ಲಿ ಕಲ್ ಕಲ್ಲಿಲ್ಲ. ಇದೆಲ್ಲ ವೈಟ್ ವೈಟ್ ಕಾಣಿಸ್ತಿದೆಯಲ್ಲ, ಕಲ್ ಕಲ್ಲು ತರ್ತರಿ ಇರೋದು ನೋಡಿ. ಇಷ್ಟು ನನ್ನ ಹತ್ರ ಮಡಿಕೆ ಐಟಮ್ ಇರೋದು. ಯಾವುದಿಷ್ಟ ಆಯಿತು ಏನು ಅಂತ ನನಗೆ ಹೇಳಿ ನೋಡಿ. ಇದೇ ಸಿಡ್ತಿತ್ತು, ಹತ್ರದಿಂದ ತೋರಿಸ್ತೀನಿ ನೋಡಿ. ಹಾಂ, ಟಪ್ಪಂತು ಒಳಗಡೆನೂ ನೋಡಿ, ಒಳಗಡೆನೂ ಸಿಡ್ದಿದೆ. ಆದರೆ ಏನು ತೂತಿಲ್ಲ, ತೂತಾಗಿಲ್ಲ. ಅಡುಗೆ ಮಾಡ್ಬೋದು, ನೀರು ಕಾಯಿಸ್ಬೋದು, ಎಲ್ಲ ಮಾಡ್ಬೋದು. ಹಾಗಾಗಿ ಇಟ್ಕೊಂಡಿದ್ದೀನಿ. ತೂತಾಗಿದ್ದರೆ ಬಿಸಾಕ್ತಿದ್ದೆ ನೋಡಿ. ಇಷ್ಟಿದೆ ನನ್ನ ಹತ್ರ ಮಡಿಕೆ ನೋಡಿ. ಭಯ ಆಗುತ್ತೆ ಒಂದ್ರ ಮೇಲೆ ಒಂದು ಜೋಡಿಸೋದಕ್ಕೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ನನಗೆ ನೋಡಿ. ಇನ್ನೊಂದೆಲ್ಲಿ ಇಲ್ಲಿ ನೋಡಿ, ನೋಡಿದ್ರಾ? ಹ್ಞೂ, ಇಷ್ಟು ಮಡಿಕೆಗಳಿದೆ, ಇಷ್ಟು ಬೌಲ್ಗಳಿದೆ. ಹೊಸದಾಗಿ ಮಡಕೆ ಆಗಲಿ ಏನಾದರೂ ತಂದರೆ ಅದನ್ನು ಪಳಗ್ಸೋದು ಹೇಗೆ ಅಂತ ಅಂದರೆ, ಅವ್ರು ಹೇಳ್ತಾರೆ ಎಣ್ಣೆ ಹಚ್ಬಿಟ್ಟು ಬಿಸಿಲಲ್ಲಿ ಇಡಿ ಒಂದು ಮೂರು ನಾಲ್ಕು ದಿವಸ ಅಂತಾರೆ. ಆ ಥರ ಮಾಡಬೇಡಿ. ಯಾಕಂದರೆ ನಾನು ಮಾಡಿ ನಾಲ್ಕೈದು ಮಡಕೆ ನನಗೆ ಮೇಲೆ ಬಿಸಾಕಿದ್ದೀನಿ, ಕೌಂಟ್ ವಾಸನೆ ಬಂದ್ಬಿಡುತ್ತೆ. ನೀವೇನೇ ಅಡುಗೆ ಮಾಡಿದ್ರೂ ಕೌಂಟ್ ವಾಸನೆ ಅಂದರೆ ಅದು ತಿನ್ನೋಕ್ಕೂ ಆಗಲ್ಲ, ಏನಿಲ್ಲ, ಹಂಗೆ ಅಡುಗೆನೂ ಬಿಸಾಕ್ಬೇಕು, ಆ ಥರ ಆಗಿತ್ತು. ಅದಕ್ಕೆ ನಾನೇನು ಮಾಡ್ತೀನಿ, ಎರಡು ತಂದು ಎರಡು ಮೂರು ದಿವಸ ನೀವು ನೇರು ನೀರಲ್ಲಿ ನೆನೆಸ್ಬಿಡಿ, ನೀರು ಚೇಂಜ್ ಮಾಡ್ತಾಯಿರಿ ಒಂದೊಂದು ದಿನಕ್ಕೂ. ಆ ಥರ ನೀವು ಒಂದು ಮೂರು ನಾಲ್ಕು ದಿವಸ ಮಾಡಿ ಮಣ್ಣಿನ ವಾಸನೆ ಹೋಗುತ್ತೆ. ನಾನು ಅದೇ ಥರ ಮಣ್ಣಿನ ಮಡಕೆಗಳ್ನ ಪಳಗಿಸಿದ್ದು. ಆದರೆ ನಿಜವಾಗ್ಲೂ ಹೇಳ್ತೀನಿ, ಎಣ್ಣೆ ಹಚ್ಬಿಟ್ಟು ನೀವು ಬಿಸಿಲಿಗಿಡಿ ಅದು ಆ ಕೆಲಸ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವ್ದಾದ್ರು ಒಂದು ಸಣ್ಣ ಮಡಕೆ ತೊಗೊಂಡು ಆ ಕೆಲಸ ಮಾಡಿ ನೀರಲ್ಲಿ ಮಾಡಿ, ನಿಮಗೆ ಡಿಫ್ರೆಂಟ್ ಏನು ಅಂತ ಗೊತ್ತಾಗುತ್ತೆ. ಈಗ ಇಷ್ಟು ನೋಡಿದ್ರಲ್ಲ, ಏನು ಮಾಡ್ತೀರಾ? ಒಂದು ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ. ಧನ್ಯವಾದಗಳು. ಜೈ ಶ್ರೀರಾಮ್.